ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತು ಸಾಬುದಾನಿ ಪಡ್ಡನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಇದು ಸಾಬುದಾನಿ ಪಡ್ಡು ಭಾಳ ಸಾಫ್ಟಾಗಿ ಬರುತ್ತೆ, ಮೇಲೆ ಕ್ರಿಸ್ಪಿಯಾಗಿ ಬರುತ್ತೆ ಲೇಯರ್. ಭಾಳ ರುಚಿಯಾದಂಥ ಈ ಸಾಬುದಾನಿ ಪಡ್ಡನ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಸಾಬುದಾನಿ ಪಡ್ಡು ಮಾಡೋಕೆ ಫಸ್ಟ್ ಇಲ್ಲಿ ಒಂದು ಗ್ಲಾಸ್ನಷ್ಟು ಸಾಬುದಾನಿನ ರಾತ್ರಿ ನೆನೆಹಾಕಿ ಇಟ್ಕೊಂಡಿದ್ವಿ. ಈ ಅಳತಿಲೆ ತೊಗೊಂಡಿವಿ. ಮೆಜರ್ಮೆಂಟ್ ನೀವು ಯಾವ ಗ್ಲಾಸ್ ತೊಗೋತಿರಲ್ಲ ಅದರಲ್ಲಿನ ರವಾ ಮತ್ತು ಸಾಬುದಾನಿ ತೊಗೋಬೇಕು. ಈಗ ನಾವು ಒಂದು ಗ್ಲಾಸ್ ಸಾಬುದಾನಿನ ರಾತ್ರಿ ನೆನೆಹಾಕಿಟ್ಟಿದ್ವಿ. ಮುಂಜಾನೆ ಅನ್ನೋಷ್ಟಿಗೆ ಈ ರೀತಿ ನೆನೆದು ಅಳ್ಳವು. ಈಗ ಇದಕ್ಕೆ ಎರಡು ಗ್ಲಾಸ್ನಷ್ಟು ರವಾ, ಬಾಂಬೆ ರವಾ ಅಂತೀವಲ್ಲ, ಆ ರವಾನ ಹಾಕ್ಕೋಬೇಕು ಇದಕ್ಕೆ. ಈಗ ಒಂದು ಗ್ಲಾಸ್ ಸಾಬುದಾನಿಗೆ ಎರಡು ಗ್ಲಾಸ್ ರವಾ ಹಾಕ್ಕೊಂಡಿವಿ. ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಮೊಸರು ಹಾಕ್ಕೋಬೇಕು ಇದಕ್ಕೆ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಈ ಅಳತಿ ಬರೋವರೆಗೂ ಅದನ್ನು ಕಲಸಿಟ್ಕೋಬೇಕು. ರವಾ ಇನ್ನೂ ನೀರು ಹಿಡಿತೈತಿ, ಸ್ವಲ್ಪ ಫಸ್ಟಿಗೆ ಇಷ್ಟು ಕಲಸಿಟ್ರೆ ಸಾಕು. ಮತ್ತು ಆಮೇಲೆ ಬೇಕಂದ್ರೆ ನಾವು ನೀರು ಹಾಕೋಬೋದು. ಇದೊಂದು ಹತ್ತು ನಿಮಿಷ ನೆನೆಲಿ. ಅಷ್ಟರೊಳಗೆ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಳ್ಗೆ ಒಳಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋದು, ಭಾಳ ಹಾಕ್ಕೊಳಂಗಿಲ್ಲ ಎಣ್ಣೆ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸ್ವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಕೊಡ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ನಾವು ಸಣ್ಣದಾಗಿ ಹಸಿ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿವಿ. ಒಂದು ಎರಡರಿಂದ ಮೂರು ಉಳ್ಳಾಗಡ್ಡಿ ಹೆಚ್ಚಿಟ್ಕೋಬೇಕು. ಆಮೇಲೆ ಇಲ್ಲಿ ಕ್ಯಾರೆಟ್ ತುರಿ ಯೂಸ್ ಮಾಡಕತ್ತೀವಿ. ವೆಜಿಟೇಬಲ್ಸ್ ನಿಮಗೆ ಬೇಕಾದ್ರೆ ವಟಾಣಿ, ಕ್ಯಾಪ್ಸಿಕಮ್ ನಿಮಗೆ ಏನು ಇಷ್ಟ ಅಲ್ಲ ಅದನ್ನ ಯೂಸ್ ಮಾಡ್ಕೋಬೋದು. ನಾವಿಲ್ಲಿ ಬರೀ ಕ್ಯಾರೆಟ್ ಹಾಕಾಕತ್ತೀವಿ ಇವತ್ತು. ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಭಾಳ ಸಣ್ಣದು ಮಾಡ್ಕೊಳ್ಳಂಗಿಲ್ಲ, ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಇಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೂ ಟೇಸ್ಟ್ ಚಲೋ ಅನಿಸುತ್ತೆ. ಆದರೆ ಮತ್ತೆ ನಡು ಸಿಕ್ಕರೆ ಎಲ್ಲರೂ ಖಾರಕ್ಕೆ ತಿನ್ನಂಗಿಲ್ಲ ಅನ್ನೋದಕ್ಕೆ ನಾವು ಸ ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿವಿ. ಈ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಕೆಂಪಾದ್ಮೇಲೆ ಅದಕ್ಕೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಇದಿಷ್ಟು ಹಾಕಿ ಭಾಳ ಬೇಯಿಸ್ಕೊಳ್ಳಂಗಿಲ್ಲ ಉದ್ದ ಉಳ್ಳಾಗಡ್ಡಿ. ಆ್ಯಕ್ಚುಲಿ ಕರೆ ಅಂದ್ರೆ ನೀವು ಹಂಗೆ ಹಸಿದ ಬೇಕಂದ್ರೆ ಹಂಗೆ ಆ್ಯಡ್ ಮಾಡ್ಬೋದು. ಆದರೆ ಹಸಿ ಉಳ್ಳಾಗಡ್ಡಿ ಸ್ವಲ್ಪ ಟೇಸ್ಟ್ ಸರಿ ಅನ್ಸಂಗಿಲ್ಲ ಅನ್ನೋದಕ್ಕೆ ಈ ರೀತಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬೇಯೋವರೆಗೆ ಅದನ್ನು ಬೇಯಿಸ್ಕೋಬೇಕು. ಲಾಸ್ಟಿಗೆ ಸ್ವಲ್ಪ ಕ್ಯಾರೆಟ್ ಹಾಕಿ ಒಂಚೂರು ಕೈ ಆಡಿಸಿ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಸಾಕಷ್ಟು ಹಬೆದಾಗಿದ್ದು ಬೇಯ್ತೈತಿ. ಈ ಗ್ಯಾಸ್ ಆಫ್ ಮಾಡ್ಕೊಂಡೇವಿ. ಆಮೇಲೆ ಸ್ವಲ್ಪ ರುಚಿಗೆ ಉಪ್ಪು, ಅದಕ್ಕೆ ಇಲ್ಲಿ ಉಪ್ಪು ಹಾಕ್ತೀವಲ್ಲ ಅಲ್ಲಿ ನೋಡ್ಕೊಂಡು ನಾವು ಫಸ್ಟ್ ಹಿಟ್ಟು ಕಲಿಸ್ಬೇಕಾದ್ರೆ ಹಾಕೋಬೇಕು.
ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಈಗ ಒಗ್ಗರಣೆನ ಸಾಬುದಾನಿ ರವೆ ಏನು ಕಲಸಿಟ್ಟಿರ್ತೀವಲ್ಲ ಅದಕ್ಕೆ ಹಾಕೋಬೇಕು ಇದನ್ನು. ಈಗ ನೋಡಿ, ನಾವು ಕಲಸು ಮುಂದೆ ಸ್ವಲ್ಪ ಎಷ್ಟು ತೆಳ್ಳಗಿತ್ತು ರವೆ ಎಲ್ಲ ನೀರು ಹಿಡ್ಕೊಂಡು ಮತ್ತೆ ಗಟ್ಟಿಯಾಗಿರುತ್ತೆ. ಹಾಗೇನೆ ಬೇಗ ಮತ್ತೆ ಇದು ಕಡಿಮೆ ಅನಿಸಿದ್ರೆ ಸ್ವಲ್ಪ ಮತ್ತೆ ನೀರು ಹಾಕ್ಕೊಂಡು ಪಡ್ಡಿನ ಹಿಟ್ಟಿನ ಹದಕ್ಕೆ ಹೆಂಗೆ ಬರಬೇಕಲ್ಲ ಆ ರೀತಿಯಾಗಿ ಮಾಡ್ಕೋಬೇಕು ನಾವು ಇದನ್ನು. ಒಂದು ಚಿಟಿಕೆಯಷ್ಟು ಸೋಡಾ. ಸೋಡಾ ಭಾಳ ಹಾಕ್ಬೇಡ್ರಿ, ನೋಡ್ಕೊಂಡು ಹಾಕಬೇಕು. ಯಾಕಂದ್ರೆ ಸಾಬುದಾನಿನ ಪಳ್ಳಿರ್ತೈತಲ್ಲ, ಹೀಗಾಗಿ ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ಸಾಕು ಇದಕ್ಕೆ. ಈಗ ಇದ್ರೊಳಗನೆ ಎಲ್ಲ ಮಸಾಲೆ ಹಾಕೀವಿ. ಅದು ಒಂದು ಸಿಂಪಲಾಗಿ ಒಂದು ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಚಟ್ನಿ ಮಾಡುವವರೆಗೆ ಇನ್ನೊಂದು ಸ್ವಲ್ಪ ನೆನೆಲಿದೆ ಹಿಟ್ಟು. ಈಗಲೇ ಚಟ್ನಿಗೆ ನಾವು ಒಣ ಕೊಬ್ಬರಿ ಚಟ್ನಿ ಮಾಡ್ಕೊಳಕತ್ತೀವಿ. ಇದಕ್ಕೆ ಇಲ್ಲೇ ಒಂದು ಅರ್ಧ ಬಟ್ಲಿನಷ್ಟು ಒಣ ಕೊಬ್ಬರಿ ತೊಗೊಂಡಿವಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಹುರ್ಗಡ್ಲೆ ಅಥವಾ ಪುಟಾಣಿ ಏನಂತೀವಲ್ಲ ಅದು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಹುಳಿಗೆ ಸ್ವಲ್ಪ ನಿಂಬೆನ ಹಾಕ್ಕೊಳಕತ್ತೀವಿ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ನೀರು ಹಾಕಿ ಚಟ್ನಿ ರೆಡಿ ಮಾಡ್ಕೋಬೇಕು ಇದನ್ನ. ಈಗ ಇದು ಚಟ್ನಿ ರೆಡಿ ಆಗೈತಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಒಂದು ಎರಡು ಸ್ಪೂನ್ ಎಣ್ಣೆ ಕಾಯಿ ಇಟ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಹಾಕೋಬೇಕು. ಆಮೇಲೆ ಒಂದು ಕರಿಬೇವು, ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಕೊಳತ್ತೀವಿ. ಇಲ್ಲಿ ನಿಮಗೆ ಯಾವ ರೀತಿ ಇಷ್ಟ ಅಲ್ಲ ಆ ರೀತಿ ಒಗ್ಗರಣೆ ಹಾಕೋಬೋದು. ನೀವು ಹಿಂಗೆ ಒಗ್ಗರಣೆ ಬೇಕಾದ್ರೆ ಹಿಂಗೆ ಒಗ್ಗರಣೆನೂ ಹಾಕೋಬೋದು. ಹಂಚು ಕಾದತ್ತೀಗ. ಈಗ ಇನ್ನು ಪಡ್ಡು ಹಾಕೊಳ್ಳೋಣ. ಈ ಸಾಬುದಾನಿ ಪಡ್ಡನ್ನ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಬೇಯಿಸ್ಬೇಕು, ಇಲ್ಲಾಂದ್ರೆ ಹೊತ್ತು ಬಿಡ್ತಾವೆ. ಆಮೇಲೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯ್ಬೇಕಂದ್ರೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಬೇಯಿಸ್ಬೇಕು. ಆಮೇಲೆ ಇದೇ ಬ್ಯಾಟರ್ನ ಯೂಸ್ ಮಾಡ್ಕೊಂಡು ನೀವು ಇಡ್ಲಿನೂ ಹಾಕೋಬೋದು, ಇಡ್ಲಿನೂ ಚಲೋ ಬರ್ತದೆ ಸಾಬುದಾನಿದು. Soft and crispy sabudana paddu ready ಆಗೈತಿ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.